ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಹುಬ್ಬಳ್ಳಿಯಲ್ಲಿ ಮಹಿಳೆ ಮೇಲೆ ಗ್ಯಾಂಗ್ ರೇಪ್ ನಡೆದಿರುವಂತದ್ರ ಬಗ್ಗೆ ಒಂದು ಆರೋಪ ಕೇಳಿ ಬಂದಿದೆ. ಆರೋಪಿಗಳನ್ನ ಈ ಸಂದರ್ಭದಲ್ಲಿ ಹಿಡಿದು ಅಲ್ಲೇ ಸ್ಥಳೀಯರು ಥಳಿಸಿದ್ರು. ಕಂಬಕ್ಕೆ ಕಟ್ ಹಾಕಿ ಈ ಆರೋಪಿಗಳು ಯಾರಿದ್ರು ಅಂದ್ರೆ ಯಾರ ಮೇಲೆ ಆಕೆ ಗ್ಯಾಂಗ್ ರೇಪ್ನ ಆರೋಪ ಮಾಡಿದಾಳೆ ಅವ್ರನ್ನ ಕಂಬಕ್ಕೆ ಕಟ್ ಹಾಕಿ ಥಳಿಸಿದ್ದಾರೆ. ಜೊತೆಗೆ ತಲೆ ಬೋಳಿಸಿದ್ದಾರೆ. ಪೊಲೀಸ್ ಠಾಣೆಗೆ ತಗೊಂಡು ಬಂದು ಒಪ್ಪಿಸಿದ್ದಾರೆ ಜನ. ಈಗ ಆರೋಪಿಗಳಿಗೆ ಹಲ್ಲೆ ಮಾಡಿದವರ ವಿರುದ್ಧವೂ ಕೂಡ ಆರೋಪಿಗಳೀಗ ಕೇಸನ್ನ ದಾಖಲು ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಎರಡೂ ಕೇಸು, 4 ಜನರ ವಿರುದ್ಧ ಈಗ ಪೊಲೀಸರು ಈಗ ಒಟ್ಟು ಕೇಸನ್ನ ದಾಖಲಿಸಿದ್ದಾರೆ. ಇಲ್ಲಿ ಒಂದು ಈ ಆರೋಪಿಗಳೇನಿದ್ರಲ್ಲ ಇವರಿಬ್ರು ಗ್ಯಾಂಗ್ ರೇಪ್ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಆಕೆ ಈಗ ಮಹಿಳೆ ದೂರನ್ನ ಕೊಟ್ಟಿದ್ದಾರೆ. ಸೊ ಆ ಒಂದು ದೂರಿಗೆ ಅನ್ವಯ ಅಥವಾ ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವರಿಬ್ಬರನ್ನ ಹಿಡಿದು ಕಂಬಕ್ಕೆ ಕಟ್ ಹಾಕಿ ತಲೆ ಬೋಳಿಸಿ ಅಲ್ಲಿದ್ದಂಥ ಜನ ಇವ್ರ ಮೇಲೆ ಹಲ್ಲೆ ಮಾಡಿದ್ರು. ಅದಾದ ನಂತರ ತಗೊಂಡು ಬಂದು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದ್ದಾರೆ. ಬಟ್ ಇವರು ಈಗೇನು ಹಲ್ಲೆಗೊಳಗಾಗಿದ್ರು ಆರೋಪಿಗಳು, ಅವರು ಕೂಡ ಈಗ ಪ್ರತಿದೂರನ್ನು ದಾಖಲಿಸಿದ್ದಾರೆ. ನಮ್ಮ ಮೇಲೆ ಈ ರೀತಿಯಾಗಿ ಸುಖ ಸುಮ್ಮನೆ ಹಲ್ಲೆ ಮಾಡಲಾಗಿದೆ, ನಾವು ಯಾವುದೇ ರೀತಿಯಾದಂಥ ಗ್ಯಾಂಗ್ ರೇಪ್ ಮಾಡಿಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಈಗ ಪ್ರತಿದೂರು ದಾಖಲಾಗಿ ಯಾರು ಅವ್ರ ಮೇಲೆ ಹಲ್ಲೆ ಮಾಡಿದ್ರು ಅವ್ರ ಮೇಲೂ ಕೂಡ ಕೇಸ್ ಆಗಿದೆ. ಒಟ್ಟು 4 ಜನರ ವಿರುದ್ಧ ಈಗ ಕೇಸ್ ದಾಖಲು ಮಾಡ್ಕೊಂಡಿದ್ದಾರೆ ಪೊಲೀಸರು. ಸೊ ಅಲ್ಲಿಗೆ ಈಗ ಇಬ್ರು ಆರೋಪಿಗಳು, ಒಬ್ರು ಆರೋಪಿಗಳಾಗಿರುವಂತಹ ಶಿವಾನಂದ್ ಅಂತ ಹೇಳಿ, ಇನ್ನೊಬ್ಬ ಗಣೇಶ್ ಅಂತ ಹೇಳಿ, ಈ ಇಬ್ರು ಮೇಲೂ ಕೂಡ ಹಲ್ಲೆ ಆಗಿದೆ ಅಂತ ಆರೋಪಿಗಳನ್ನ ಕಟ್ ಹಾಕಿ ಥಳಿಸಿ ತಲೆ ಬೋಳಿಸಿದ್ದಾರೆ. ಇದನ್ನ ಸ್ವತಃ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವರು ಕನ್ಫರ್ಮ್ ಮಾಡಿದ್ದಾರೆ, ಹೇಳಿದ್ದಾರೆ. ಹಲ್ಲೆ ಸಂಬಂಧ 4 ಜನರ ವಿರುದ್ಧ ಕೇಸ್ ದಾಖಲಾಗಿದೆ ಅಂತ ಕೂಡ ಹೇಳಿದ್ದಾರೆ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಕೊಟ್ಟಿರುವಂತಹ ಮಾಹಿತಿ ಇದು. ಸೊ ಈಗ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಕೂಡ ಸ್ಥಳಕ್ಕೆ ಹೋಗಿದ್ರು. ದೃಶ್ಯದಲ್ಲಿ ನಾವು ನೋಡ್ತಾ ಇದೀವಿ. ಸ್ಥಳಕ್ಕೆ ಹೋಗಿ ಅಲ್ಲಿ ಏನಾಯ್ತು ಅನ್ನುವಂಥದ್ರ ಬಗ್ಗೆ ಎಕ್ಸಾಕ್ಟ್ ಆಗಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಆ ಮಹಿಳೆ ಯಾರು, ಸೊ ಆ ಮಹಿಳೆ ನೇರವಾಗಿ ಯಾಕೆ ಬಂದು ಸ್ಟೇಷನ್ಗೆ ದೂರನ್ನ ಕೊಟ್ಟಿಲ್ಲ, ಬದಲಾಗಿ ಇಲ್ಲಿ ಜನರಿಗೆ ಹೇಗೆ ಗೊತ್ತಾಯಿತು, ಜನ ಯಾಕೆ ಇವರನ್ನ ಹಿಡಿದು ಕಂಬಕಟ್ಟು ಹಾಕಿ ಥಳಿಸಿದ್ರು ಅನ್ನುವಂಥದ್ರ ಬಗ್ಗೆನೂ ಕೂಡ ಕೂಲಂಕಷವಾಗಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ನಾವು ಪ್ರತಿನಿಧಿ ಶಶಿಕುಮಾರ್ ಅವರನ್ನ ಮಾತನಾಡಿಸಿದ್ದಾರೆ. ಬನ್ನಿ ಏನ್ ಹೇಳ್ತಾರೆ ನೋಡೋಣ.
ಏನು ಘಟನೆ ಇದು, ಯಾವಾಗ ಆಗಿರುವಂಥದ್ದು?
9ನೇ ತಾರೀಕು ಮಧ್ಯಾಹ್ನ ಒಬ್ಬ ಲೇಡಿನ ಕರ್ಕೊಂಡು ಹೋಗ್ಬಿಟ್ಟು, ಲೇಡಿನ ಕರ್ಕೊಂಡೋಗಿ ಅಲ್ಲಿಂದ ಅವಳ ಜೊತೆ ಅನುಚಿತವಾಗಿ ವರ್ತನೆ ಮಾಡಿ ದೈಹಿಕ ಸಂಪರ್ಕ ಬೆಳೆಸಿ ಆಮೇಲೆ ಫೋಟೋ ವಿಡಿಯೋ ಮಾಡ್ಕೊಂಡಿದ್ದ ಪ್ರಕರಣ ಇದಾಗಿತ್ತು. ಆ ನಂತರದಲ್ಲಿ ಅದು ಆ ಫೋಟೋ ವಿಡಿಯೋ ಕೆಲವು ಸ್ನೇಹಿತರಿಗೆ ಶೇರ್ ಮಾಡಿದ್ರು ಅನ್ನೋ ಹಿನ್ನೆಲೆಯಲ್ಲಿ ಅದನ್ನು ನಾವು ಪ್ರಕರಣ ದಾಖಲು ಮಾಡಿಕೊಂಡು, ಆ ಲೇಡಿ ಕಂಪ್ಲೇಂಟ್ ಕೊಟ್ಟ ಮೇಲೆ ಪ್ರಕರಣ ದಾಖಲು ಮಾಡ್ಕೊಂಡು ಅದರಲ್ಲಿ ಅರೆಸ್ಟ್ ಮಾಡಿದ್ದೀವಿ. 3 ಜನನ ಅರೆಸ್ಟ್ ಮಾಡಿದ್ದೀವಿ. ಈ ಪ್ರೋಸೆಸ್ಸಲ್ಲಿ ಆ ಇಬ್ಬರು ಆರೋಪಿಗಳು ಯಾರಿದ್ರು ಅವರು ಈ ಥರ ತಪ್ಪು ಕೆಲಸ ಮಾಡಿದ್ದಾರೆ ಅಂತಂದು ಅವರ ಲೋಕಲ್ ಸಮುದಾಯದವರೇ, ಅವರ ಸಂಬಂಧಿಕರು ಅವರೇ ಸೇರಿಕೊಂಡು ಅವ್ರಿಗೆ ಆ ಇಬ್ಬರು ಆರೋಪಿಗಳಿಗೆ ಸ್ವಲ್ಪ ಹೊಡೆದಿದ್ರು. ಅದರ ಹಿನ್ನೆಲೆಯಲ್ಲಿ ಅದು ಕೂಡ ಒಂದು ಪ್ರಕರಣ ದಾಖಲು ಮಾಡ್ಕೊಂಡು ತನಿಖೆಯನ್ನು ಮಾಡ್ತಾ ಇದ್ದೀವಿ.
ಈಗ ಸ್ಥಳೀಯರ ಆಕ್ರೋಶ ಏನಂತಂದ್ರೆ, ನಾವು ಯಾವ್ದೋ ಅತ್ಯಾಚಾರ ನಡೆದ ಆರೋಪಗಳನ್ನ ಹಿಡಿದು ತಂದು ಕೊಟ್ಟಿದ್ದು, ನಮಗೂ ನಮ್ಮ ಮೇಲೂ ಕೂಡ ಕೇಸ್ ಹಾಕಿದ್ದಾರೆ ಅಂತೇಳಿ.
ಈಗ ನೋಡಿ, ಅತ್ಯಾಚಾರದ ಆರೋಪಿಗಳನ್ನ ಹಿಡ್ಕೊಂಬಂದಿದ್ದಾರೆ ಅನ್ನೋ ಕಾರಣಕ್ಕೆ ಕೇಸ್ ಹಾಕಿಲ್ಲ. ಆ ಆರೋಪಿಗಳಿಗೆ ಅತ್ಯಂತ ತೀವ್ರವಾಗಿ ಹೊಡೆದಿದ್ದಾರೆ ಅನ್ನೋದ್ರ ಹಿನ್ನೆಲೆಯಲ್ಲಿ ಕೇಸ್ ಹಾಕಿದ್ದೀವಿ. ಈಗ ನೋಡಿ, ಈ ಥರದ್ದು ನಾವು ಎನ್ಕರೇಜ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾವು ಇತ್ತೀಚೆಗಷ್ಟೇ ಭಾಳಷ್ಟು ಸಂದರ್ಭದಲ್ಲಿ ಈ ಮಕ್ಳು ಕಳ್ಳ ಅಂತಂದು ಅವನಿಗೆ ಹೊಡೆದು ಲಿಂಚ್ ಮಾಡಿರುವಂಥದ್ದು ನೋಡಿದ್ದೀವಿ. ಇದು ಅವರವರೇ ಸಂಬಂಧಿಕರಿದ್ದಾರೆ, ಅದು ಬೇರೆ. ಕೆಲವು ಸಂದರ್ಭದಲ್ಲಿ ಅಂತರ್ ಜಾತಿ ಅಥವಾ ಅಂತರ್ ಧರ್ಮ ಅಥವಾ ಪೊಲಿಟಿಕಲ್ ಡಿಫ್ರೆನ್ಸಸ್ ಇರುವಂಥ ಗ್ರೂಪ್ಸ್ಗಳ ನಡುವೆ ಈ ಥರದ್ದಾದಾಗ ಭಾಳ ದೊಡ್ಡ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಎದುರಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅವ್ರ ಮುಖಂಡರಿಗೆ ಹೇಳಿದ್ದೀವಿ, ಕಾನೂನು ಕ್ರಮ ಏನಿದೆ ಅನ್ನುವಂಥದ್ದು, ಆ ಪ್ರಕಾರ ಕೈಗೊಳ್ತೀವಿ.
ಮತ್ತೆ ಈ ಮಹಿಳೆ ಎಲ್ಲಿ ಅವಳು, ಇಲ್ಲಿ ಹುಬ್ಳಿಗೆ ಯಾಕೆ ಬಂದಿಲ್ಲ ಅಂತ?
ಕಳೆದ 1.5 ತಿಂಗಳಿಂದ ಆಕೆ ಹುಬ್ಳಿಯಲ್ಲೇ ಸುತ್ತಮುತ್ತ ಓಡಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಹಂಗಾಗಿ ಅದ್ರ ಹಿನ್ನೆಲೆಯಲ್ಲಿ ನಾನು ಜಿಲ್ಲಾಧಿಕಾರಿಗಳು ಮತ್ತು ಕಾರ್ಪೊರೇಷನ್ ಅವ್ರ ಹತ್ರ ಮಾತಾಡ್ಕೊಂಡು ಅಗತ್ಯ ಕ್ರಮ, ಯಾರು ಈ ಥರ ನಿರ್ಗತಿಕರು ಅಥವಾ ನಿರಾಶ್ರಿತರು ಇರ್ತಾರೆ, ಹೆಣ್ಮಕ್ಳು ಮಕ್ಕಳಿದ್ದಂಥ ಸಂದರ್ಭದಲ್ಲಿ ಅವ್ರನ್ನ ಈ ಥರ ತಪ್ಪಾಗಿ ಉಪಯೋಗಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಂಗಾಗಿ ಅವ್ರುಗಳನ್ನ ಒಂದು ರೆಸ್ಕ್ಯೂ ರಿಹ್ಯಾಬಿಲಿಟೇಷನ್ ಸೆಂಟ್ರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಸೂಚನೆ, ಅದನ್ನೆಲ್ಲ ವೆರಿಫೈ ಮಾಡಬೇಕು.
ಮದ್ಯಪಾನ ಕುಡಿಸಿ ಈ ತರ ಮಾಡಿರುವಂಥದ್ದು. ಇದು ಹುಬ್ಳಿ ಧಾರವಾಡ ಆಯುಕ್ತ ಎನ್ ಶಶಿಕುಮಾರ್ ಅವರ ಮಾತುಗಳು. ಏನು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಅತ್ಯಾಚಾರ ಮಾಡಿದಂತ ಇಬ್ಬರು ಆರೋಪಿಗಳು ಬಂಧನ ಆಗಿದ್ರು. ಜೊತೆಗೆ
ಸೊ ಸಂಜಯ್ ಈಗಷ್ಟೇ ಎನ್ ಶಶಿಕುಮಾರ್ ಅವ್ರ ಜೊತೆಗೆ ಮಾತನಾಡ್ತಾ ಇದ್ರು. ಸ್ವತಃ ಸಂಜಯ್ ಇದ್ದಾರೆ, ಮಾತಾಡೋಣ. ಸಂಜಯ್, ಈಗ ತಾನೇ ನೋಡ್ತಾ ಇದ್ವಿ ನೀವು ಶಶಿಕುಮಾರ್ ಅವ್ರ ಹತ್ರ ಮಾತಾಡ್ತಾ ಇದ್ರಿ. ಶಶಿಕುಮಾರ್ ಅವರು ಕೂಡ ಕೆಲವೊಂದಷ್ಟು ಮಾಹಿತಿಯನ್ನ ನೀಡಿದ್ರು. ಬಟ್ ಇದು ಆಕೆನೇ ಬಂದು ರೇಪ್ ಕೇಸ್ ದಾಖಲು ಮಾಡಿರುವಂಥದ್ದ ಅಥವಾ ಈ ವಿಡಿಯೋ ಎಲ್ಲ ಹೊರಗಡೆ ಬಂದ ಮೇಲೆ ಜನ ಇದನ್ನು ನೋಡಿ ಇವರನ್ನ ಹಿಡಿದು ಹೊಡೆದಿದ್ದ? ಸೊ ಈಗ ಸದ್ಯಕ್ಕೆ ಏನ್ ಡೆವಲಪ್ಮೆಂಟ್ ಆಗಿದೆ? ಈಗ 3 ಜನ ಯಾರು ಇವರು ಅರೆಸ್ಟ್ ಆಗಿರುವಂಥವ್ರು? ಈಗ ಇನ್ನೊಂದು ಕೇಸ್ ಕೂಡ ದಾಖಲಾಗಿದೆ ಅನ್ನುವಂಥದ್ದನ್ನ ಕೂಡ ಶಶಿಕುಮಾರ್ ಅವರು ಹೇಳ್ತಾ ಇದ್ರು. ಏನ್ ಡೆವಲಪ್ಮೆಂಟ್ ಆಗಿದೆ ಈ ಪ್ರಕರಣದಲ್ಲಿ ಈಗ?
ರೆಹಮಾನ್, ಹುಬ್ಬಳ್ಳಿ ನಗರದ ಈ Shivashankar Colony ನಿವಾಸಿಗಳಾದ ಗಣೇಶ್ ಮತ್ತು ಶಿವಾನಂದನ್ ಅಂತ ಇಬ್ಬರು ಓರ್ವ ಮಹಿಳೆಗೆ ಮದ್ಯಪಾನ ಮಾಡಿಸಿ ಅತ್ಯಾಚಾರನ ಮಾಡ್ತಾರೆ. ಆ ವಿಡಿಯೋಗಳನ್ನ ರೆಕಾರ್ಡ್ ಕೂಡ ಮಾಡ್ಕೊಂಡಿರ್ತಾರೆ. ಆ ರೆಕಾರ್ಡ್ ಮಾಡಿಕೊಂಡಂತ ವಿಡಿಯೋಗಳನ್ನ ಇನ್ನೊಬ್ಬ ತಮ್ಮ ಸ್ನೇಹಿತನಿಗೆ ಶೇರ್ ಮಾಡಿರ್ತಾರೆ. ಆ ಸ್ನೇಹಿತ ಏರಿಯಾದಲ್ಲಿದ್ದಂತ ಬಡಾವಣೆಯ ನಿವಾಸಿಗಳಿಗೆ ಆ ವಿಡಿಯೋಗಳನ್ನ ಶೇರ್ ಮಾಡಿರ್ತಾನೆ. ಶೇರ್ ಮಾಡಿದ ನಂತರ ಬಡಾವಣೆಯ ನಿವಾಸಿಗಳು ನಮ್ಮ ಏರಿಯಾದ ಯುವಕರು ಈ ರೀತಿಯಾಗಿ ಒಬ್ಬ ಮಹಿಳೆ ಜೊತೆ ದುರ್ವರ್ತನೆ ತೋರುವಂಥದ್ದು, ಅತ್ಯಾಚಾರ ನಡೆಸಿರುವಂಥದ್ದು ಸರಿಯಲ್ಲ, ಇದು ನಮ್ಮ ಕಾಲೋನಿಗೆ ಕೆಟ್ಟ ಹೆಸರು ಬರ್ತದೆ ಅಂತೇಳಿ ಆ ಅತ್ಯಾಚಾರ ಮಾಡಿದ ಗಣೇಶ್ ಮತ್ತು ಶಿವಾನಂದನ್ನ ಕರೆದುಕೊಂಡು ಬಂದು ಅವರಿಗೆ ಸಾಕಷ್ಟು ಒಂದು ಥಳಿಸ್ತಾರೆ. ಜೊತೆಗೆ ಅವರಿಬ್ಬರಿಗೆ ತಲೆ ಬೋಳಿಸ್ತಾರೆ. ತಲೆ ಬೋಳಿಸಿ ನಂತರ ಅವರಿಗೆ ಸಾಕಷ್ಟು ಥಳಿಸಿ ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿರುವಂಥದ್ದು. ಅಲ್ಲಿವರೆಗೆ ಇದೊಂದು ರೇಪ್ ಕೇಸ್ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ಪೊಲೀಸರಿಗೆ ಗೊತ್ತಾಗಿರಲ್ಲ. ಈ ಮಹಿಳೆ ಯಾರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಗೊತ್ತಾಗಿರಲ್ಲ. ಯಾವಾಗ ಈ ವಿಡಿಯೋ ವೈರಲ್ ಆಯಿತು ಮತ್ತು ಆರೋಪಿಗಳನ್ನ ತಂದು ಸ್ವತಃ ಸಾರ್ವಜನಿಕರೇ ಪೊಲೀಸ್ ಸ್ಟೇಷನ್ಗೆ ತಂದು ಒಪ್ಪಿಸ್ತಾರೋ ಅವಾಗ ಪೊಲೀಸರು ಆ ಮಹಿಳೆಯನ್ನ ಹುಡುಕಾಟ ಮಾಡಲಿಕ್ಕೆ ಮುಂದಾಗ್ತಾರೆ. ಸಾಕಷ್ಟು ಒಂದು 3-4 ಗಂಟೆಯ ಕಾರ್ಯಾಚರಣೆ ನಂತರ ಮಹಿಳೆ ಹುಬ್ಬಳ್ಳಿ ನಗರ ಚೆನ್ನಮ್ಮ ಸರ್ಕಲ್ ಇರೋ ಬಗ್ಗೆ ಪೊಲೀಸರಿಗೆ ಗೊತ್ತಾದ ನಂತರ ಮಹಿಳೆಯನ್ನ ಕರೆದುಕೊಂಡು ಹೋಗಿ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಗೊತ್ತಾಗಿದೆ, ಮಹಿಳೆ ಕೂಡ ಅವಾಗ ದೂರ ನೀಡಿರುವಂಥದ್ದು, ನನ್ನ ಮೇಲೆ ಈ ರೀತಿಯಾಗಿ ಇವರಿಬ್ಬರು ಕೂಡ ಮದ್ಯಪಾನ ಕುಡಿಸಿ ಅತ್ಯಾಚಾರ ಮಾಡಿದಂತ ಒಂದು ಪ್ರಕರಣವನ್ನ ನೀಡಿರುವಂಥದ್ದು. ಇನ್ನು ಏನು ಈ ಆರೋಪಿಗಳನ್ನ ಥಳಿಸಿದ್ದಾರೆ, ಆರೋಪಿಗಳು ಥಳಿಸಿದ ನಂತರ ಯಾರೆಲ್ಲ ಆರೋಪಿಗಳನ್ನ ಥಳಿಸಿದ್ದಾರೆ ಅವರ ಮೇಲೆ ಕೂಡ 4 ಜನರ ವಿರುದ್ಧ ಕೇಸ್ ದಾಖಲಾಗಿರತಕ್ಕಂಥದ್ದು. ಯಾಕಂದ್ರೆ ಈ ರೀತಿಯಾದ ಘಟನೆಗಳಲ್ಲಿ ಸಾರ್ವಜನಿಕರೇ ಕಾನೂನುಗಳನ್ನ ಕೈಗೆತ್ತಿಕೊಂಡಾಗ ಏನಾದರೂ ಆತ ಆರೋಪಿಗಳು ಸತ್ತರೆ ನಿಜವಾಗ್ಲೂ ಕೂಡ ಕಾನೂನು ಸುವ್ಯವಸ್ಥೆಗೆ ತೊಂದರೆ ಆಗ್ತದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಕಾನೂನುಗಳನ್ನ ಕೈಗೆತ್ತಿಕೊಳ್ಳಬಾರ್ದು. ಆರೋಪಿಗಳು ಗೊತ್ತಾದ್ರೂ ಕೂಡ ನೀವು ಪೊಲೀಸ್ ಸ್ಟೇಷನ್ಗೆ ತಂದು ಮೊದಲು ಅವರಿಗೆ ಒಪ್ಪಿಸಬೇಕಾಯಿತು, ನೀವೇ ಥಳಿಸಿದ್ದು ಸರಿಯಲ್ಲ ಅಂತೇಳಿ ನಾಲ್ವರು ವಿರುದ್ಧ ಪ್ರಕರಣ ದಾಖಲಾಗಿರುವಂಥದ್ದು. ಇದು ಅಲ್ಲಿನ ಸ್ಥಳೀಯರ ಆಕ್ರೋಶಕ್ಕೂ ಕೂಡ ಕಾರಣವಾಗಿರುವಂಥದ್ದು. ಯಾಕಂದ್ರೆ ಯಾರೆಲ್ಲ ಆರೋಪಿಗಳಿದ್ದಾರೆ ಅವ್ರನ್ನ ನಾವು ಥಳಿಸಿದ್ದು ನಿಜ, ಆದ್ರೆ ತಂದು ನಾವಾಗೆ ಒಪ್ಪಿಸಿದ್ದೇವೆ, ಈ ರೀತಿಯಾಗಿ ನಮ್ಮ ಮೇಲೆ ಪ್ರಕರಣ ದಾಖಲಿಸಿದ್ದು ಸರಿಯಲ್ಲ, ಹಾಗಾಗಿ ಅವ್ರನ್ನ ಬಿಡಬೇಕು ಅನ್ನೋಂಥೊಂದು ಆಗ್ರಹವನ್ನ ಸ್ಥಳೀಯರು ಮಾಡ್ತಾ ಇರುವಂಥದ್ದು.
Okay,
ರೆಹಮಾನ್.
right, thank you Sanjay.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.